Welcome back. Republic ಕನ್ನಡದ ಸ್ಟುಡಿಯೋದಲ್ಲಿ tj abhraham ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಕಾನೂನು ಸಮರವನ್ನ ಸಾರಿರುವ tj abhraham ಅವರ ಪರವಾದ ವಕೀಲರು ರಂಗನಾಥ್ ರೆಡ್ಡಿ ಅವರಿದ್ದಾರೆ. ಮಾತುಕತೆ ನಡೆಸ್ತಾ ಇದ್ವಿ ಮೂಡಾ ಪ್ರಕರಣದ ಸಂಬಂಧ ಕಾನೂನಾತ್ಮಕವಾಗಿ ನಡೀತಾ ಇರುವ ಹೋರಾಟಗಳ ಬಗ್ಗೆ. ರಂಗನಾಥ್ ಅವರೇ, ಪ್ರಮುಖವಾಗಿ ಈ ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ ಅಡಿಯಲ್ಲಿ ಮೂಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳು ತಪ್ಪಿತಸ್ಥರು ಅಂತ ಪ್ರೂವ್ ಹೇಗ್ ಮಾಡ್ತಾರೆ? ಎ ಎಸ್ ಪೊನ್ನಣ್ಣ ಅವರ ನೇರ ಸವಾಲು. ಯಾಕಂತಂದ್ರೆ ಸೈಟ್ ಕಳ್ಕೊಂಡ್ರು, ಅಂದ್ರೆ ಭೂಮಿ ಕಳ್ಕೊಂಡ್ರು, ಕಾಂಪನ್ಸೇಷನ್ ಕೇಳಿದ್ರು, ಬಿಜೆಪಿ ಸರ್ಕಾರ ಆಯ್ತು, ಅವ್ರು ಕೊಟ್ಟಿದ್ದಾರೆ. ಇಲ್ಲಿ ಕರಪ್ಷನ್ ಅಂತ ಹೇಳಿ ಹೇಗಾಯ್ತು? ಮುಖ್ಯಮಂತ್ರಿಗಳ ಅಂದ್ರೆ ಈಗಿರುವ ಮುಖ್ಯಮಂತ್ರಿಗಳ ಪಾತ್ರ ಇದ್ರಲ್ಲಿ ಏನಿದೆ, ಪ್ರೂವ್ ಹೇಗ್ ಮಾಡ್ತೀರಿ ಅಂತ ಹೇಳಿ.
ನೋಡಿ ಮೇಡಮ್, ಈಗ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಅಡಿಯಲ್ಲಿ ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ನಾವು ತೋರಿಸೋ ನೆಸಿಟಿ ಇಲ್ಲ.
ಹ್ಮ್
ಈಗ he is not the signatory, he has not given any recommendation to MUDA. ಇಂಥ ಒಂದು ವಾದಗಳನ್ನು ಅದು ತನಿ ವಿಚಾರಣಾ ಹಂತದಲ್ಲಿ ಖಂಡಿತ ಅವರು ಮಂಡಿಸ್ಬೋದಾಗಿದೆ. ಆದರೆ ಈಗ ನೋಡಿ, ಇಲ್ಲಿ ಈ ಪ್ರಕರಣವನ್ನು ಮೂರು ಭಾಗಗಳನ್ನಾಗಿ ವಿಂಗಡಿಸೋದಾದರೆ, ಒಂದು ಮೊದಲನೇದಾಗಿ ಒಂದು ನೋಟಿಫಿಕೇಶನ್ ಆಗ್ತದೆ. ಆ ನೋಟಿಫಿಕೇಶನ್ ಅನುಸಾರ ಮೂಡಾದವರಿಗೆ ಜಮೀನನ್ನು ಕೊಡ್ತಾ ಅಕ್ವೈರ್ ಮಾಡಿ ಕೊಡುವಂಥದ್ದು.
ಹ್ಮ್
ಅದಾದ ನಂತರ ಡಿನೋಟಿಫಿಕೇಶನ್ ಆಗುವಂಥದ್ದು. ಈ ಡಿನೋಟಿಫಿಕೇಶನ್ ಸಮಯದಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಅವರು ಆಗ ಉಪಮುಖ್ಯಮಂತ್ರಿಗಳಾಗಿರ್ತಾರೆ ಒಂದು.
ಹ್ಮ್
ಎರಡನೇದಾಗಿ ಒಂದಷ್ಟು ಕೆಲವು ಒಂದಷ್ಟು ವರ್ಷಗಳ ನಂತರ ಈ ಮೂಡ ಏನು ಮಾಡ್ತದೆ, ಈ ಏನು ಡಿನೋಟಿಫೈ ಆಗಿದ್ರು ಸಹ ಡಿನೋಟಿಫೈ ಆಗುವುದಕ್ಕೂ ಮುಂಚೆನೆ ಆ ಅಲ್ಲಿ ಏನು ಸೈಟ್ಗಳನ್ನು ಫಾರ್ಮ್ ಮಾಡಿ ಅಲಾಟ್ ಅಲಾಟ್ಮೆಂಟ್ ಮಾಡಿರ್ತಾರೆ. ಸೈಟ್ಗಳನ್ನು ಯಾರೋ ಕೆಲವರು ಅಲಾಟೀಸ್ಗೆ ಸೈಟ್ಗಳನ್ನು ಅಲಾಟ್ ಮಾಡಿರ್ತಾರೆ.
ಹ್ಮ್ ಹ್ಮ್
ಆ ಅಲಾಟ್ಮೆಂಟ್ ಲಿಸ್ಟು ಕೂಡ ನಾವು ನ್ಯಾಯಾಲಯಕ್ಕೆ ಸಲ್ಲಿಸಿದ್ದೀವಿ.
ಹ್ಮ್
ನೋಡಿ, ಪೊಸೆಷನ್ನು ಮೂಡ ಹತ್ರ ಇದೆ, ಅವ್ರ ಹತ್ರ ಒಂದು ಅವರು ಅನುಭವದಲ್ಲಿ ಇರೋದ್ರ ಇರೋದ್ರಿಂದಾನೇ ಅವರು ಸೈಟ್ಗಳನ್ನು ಹಂಚಿಕೆ ಮಾಡಿರ್ತಾರೆ. ಯಾರಿಗೆ? ಅಲಾಟೀಸ್ಗೆ.
ಹ್ಮ್
ಸೈಟ್ಗಳನ್ನು ಹಂಚಿಕೆ ಮಾಡಿ ಮೂಡ ಪೊಸೆಷನ್ನಲ್ಲಿದ್ದಾಗ ಇವ್ರೇನು ಮಾಡ್ತಾರೆ, ಡಿನೋಟಿಫೈ ಆದಮೇಲೆ ಆ ಲ್ಯಾಂಡನ್ನು ಕನ್ವರ್ಷನ್ಗೆ ಅಪ್ಲೈ ಮಾಡ್ತಾರೆ.
ಹ್ಮ್ ಹ್ಮ್
ನೋಡಿ, ಈಗಾಗಲೇ ಆ ಒಂದು ಜಾಗ ಸೈಟ್ಗಳಾಗಿ ಮಾರ್ಪಾಡಾಗಿ ಏನೊಂದು ಈ ಆಗ ಕೆಸರೆ ಗ್ರಾಮ ಅಂತಿರ್ತದೆ, ಮೂಡಾದವರು ಅದಕ್ಕೆ ಮರು ನಾಮಕರಣ ಮಾಡಿ ದೇವನೂರು ಬಡಾವಣೆ ಅಂತ ಒಂದು ನಾಮಕರಣ ಮಾಡಿ ಸೈಟ್ಗಳನ್ನು ಕೂಡ ಹಂಚ್ಬಿಟ್ಟಿದ್ದಾರೆ.
ಹೌದು ಹ್ಮ್
ಸೊ ಈಗ ನೀವು ಆ ಜಾಗದ ಮಾಲೀಕರು, ನಿಮ್ಮಿಂದ ಮೂಡಾದವರು ಅಕ್ವೈರ್ ಮಾಡಿ ನಿಮ್ಮಿಂದ ಜಾಗವನ್ನು ಪಡೆದುಕೊಂಡು ಸೈಟ್ಗಳನ್ನು ಮಾಡಿ ಹಂಚಿದ್ದಾಯ್ತು.
ಹ್ಮ್
ನಾನು ಇದಾದ ನಂತರ ಡಿನೋಟಿಫಿಕೇಶನ್ಗೆ ನೀವು ಅಪ್ಲೈ ಮಾಡ್ತೀರಾ, ಡಿನೋಟಿಫೈ ಕೂಡ ಆಯಿತು ಲ್ಯಾಂಡ್.
ಹ್ಮ್ ಹ್ಮ್
ಡಿನೋಟಿಫೈ ಆದಾಗ ಮಾನ್ಯ ಮುಖ್ಯಮಂತ್ರಿಗಳು ಅವರು ಉಪಮುಖ್ಯಮಂತ್ರಿಗಳಾಗಿರ್ತಾರೆ ಒಂದು.
ಹ್ಮ್
ಎರಡನೇದು, ಈಗಾಗಲೇ ಸೈಟ್ಗಳನ್ನು ಹಂಚಿ ಆ ಸೈಟ್ ಅಲಾಟೀಸ್ ಯಾರಿದ್ದಾರೆ ಅವರು ಅವರ ಸ್ವಾಧೀನ ಅನುಭವಕ್ಕೆ ಆ ಜ ಸೈಟ್ಗಳನ್ನು ನೀಡಿರ್ತಾರೆ.
ಹ್ಮ್
ಹಾಗಿದ್ದಾಗ ಲ್ಯಾಂಡನ್ನು ಮತ್ತೆ ಪುನಃ ಕನ್ವರ್ಷನ್ಗೆ ಅಪ್ಲೈ ಮಾಡ್ತಾರೆ.
ಹ್ಮ್
ನೋಡಿ, ಈಗಾಗಲೇ ಅನುಭವದಲ್ಲಿ ಇರುವಂತಹ ಒಂದು ಜಾಗ, ಒಂದು ನಿವಾ ನಿವಾಸಿಗಳಾಗಿ ಪರಿವರ್ತನೆ ಆಗಿರುವಂತಹ ಜಾಗವನ್ನ ಯಾವ ರೀತಿ ಕನ್ವರ್ಷನ್ ಮಾಡಿ ಮಾಡ್ಲಿಕ್ಕೆ ಬರ್ತದೆ? ಆಗ ಏನಾಗ್ತದೆ, ಕೆಲವೊಂದಷ್ಟು ಆರೋಪಿಗಳು ನೋಡಿ, ಇದರಲ್ಲಿ ತಹಸೀಲ್ದಾರ್, ಡಿ ಸಿ ಕೂಡ ಆರೋಪಿಗಳಿದ್ದಾರೆ ಇದರಲ್ಲಿ.
ಹ್ಮ್ ಹ್ಮ್
ಅವ್ರೇನು ಮಾಡ್ತಾರೆ, ತಹಸೀಲ್ದಾರ್ ಬಂದು ಒಂದು ರಿಪೋರ್ಟನ್ನು ಸಲ್ಲಿಸ್ತಾರೆ, ಈ ಜಾಗವನ್ನ ಕನ್ವರ್ಷನ್ ಮಾಡ್ಬೋದು ಅಂತ. ಪುನಃ ಡಿ ಸಿ ಕೂಡ ಎಕ್ಸಾಮಿನ್ ಮಾಡ್ತಾರೆ ಅಲ್ಲಿಗೆ ಬಂದು.
ಹ್ಮ್
ಎಲ್ಲಿಯೂ ಕೂಡ ಆ ಒಂದು ರಿಪೋರ್ಟ್ಗಳಲ್ಲಿ ಸೈಟ್ಗಳನ್ನ ಮಾಡಿದ್ದಾರೆ ಆ ಜಾಗದಲ್ಲಿ, ಮೂಡ ಸ್ವಾಧೀನಾನುಭವದಲ್ಲಿದೆ ಅನ್ನುವಂಥ ಉಲ್ಲೇಖ ಎಲ್ಲೂ ಕೂಡ ಆ ರಿಪೋರ್ಟ್ಗಳಲ್ಲಿ ಮಾಡಲ್ಲ.
ಹ್ಮ್
ಹಾಗಾಗಿ ನಾವು ಅದ ಫಿರ್ಯಾದುದಾರರು ಅದನ್ನ ಬೋಗಸ್ ರಿಪೋರ್ಟ್ ಅಂತಾನೆ ಹೇಳಿದ್ದಾರೆ.
ಇಲ್ಲೊಂದು ಚಿಕ್ಕ ಪಾಸು. ಎ ಎಸ್ ಪೊನ್ನಣ್ಣ ಅವರು ಇದೇ ವಿಚಾರಕ್ಕೆ ಪ್ರಶ್ನೆ ಮಾಡ್ತಾರೆ, ಎರಡ್ ಸಾವಿರದ ಐದನೇ ಇಸ್ವಿಲಿ ಅದು ಹೆಂಗಿತ್ತು ಜಾಗ ಅನ್ನೋದಕ್ಕೆ ಪ್ರೂಫ್ ಏನಿದೆ? ಇಪ್ಪತ್ತು ವರ್ಷದ ನಂತರದಲ್ಲಿ ಅದು ಕೃಷಿ ಭೂಮಿ ಆಗಿತ್ತಾ ಸೈಟ್ ಆಗಿತ್ತಾ ಅಂತೇಳಿ ಹೇಗ್ ಪ್ರೂವ್ ಮಾಡ್ತಾರೆ? ನಮ್ಮ ಹತ್ರ ಸೆಟಲೈಟ್ ಇಮೇಜ್ ಇದೆ, ಅದು ಕೃಷಿ ಭೂಮಿಯಾಗೆ ಉಳಿದಿತ್ತು ಅನ್ನೋದಕ್ಕೆ ಪೂರಕವಾದ ಸೆಟಲೈಟ್ ಇಮೇಜ್ ಇದೆ ಅಂತ ಹೇಳ್ತಾರೆ.
ಮೇಡಮ್, ಈಗ ಮೂಡಾದವರು they have allotted sites.
Hmm
Can can any development authority allot sites in agri in an agricultural land? ಮಾಡಕ್ ಸಾಧ್ಯನಾ ಅದು?
ಹ್ಮ್
ಸಾಧ್ಯನೇ ಇಲ್ಲ. ಈಗ ಬಿ ಡಿ ಎದವರು ಸೈಟ್ ಹಂಚ್ತಾರೆ, ಕೃಷಿ ಭೂಮಿಯಲ್ಲಿ ಹಂಚ್ಲಿಕ್ಕೆ ಸಾಧ್ಯನಾ?
ಹ್ಮ್
ಯಾವ ಕಾರಣಕ್ಕೂ ಸಾಧ್ಯ ಇಲ್ಲ. ಆ ಆ ಒಂದು ಭೂಮಿ ಪರಿವರ್ತನೆಗೊಂಡ ನಂತರ ಬಿ ಡಿ ಎದವರು ನಿವಾ ನಿವೇಶನಗಳನ್ನು ಮಾಡಿ ಅಲ್ಲಿ ಅಲ್ಲಿ ಈಗಾಗಲೇ ಭಾಳಷ್ಟು ನಿವೇಶನಗಳನ್ನು ಅಲಾಟ್ಮೆಂಟ್ ಕೂಡ ಆಗಿ ಒಂದು ನಿವೇಶನವನ್ನು ಹಂಚ್ಲಿಕ್ಕೆ ಅವರು ಸೀ ಸೀದಾ ಸಾದಾ ಅಲ್ಲಿ ಬಂದು ಒಂದು ಟೇಪ್ ಹಿಡಿದ್ಬಿಟ್ಟು ನಿವೇಶನಗಳನ್ನು ಹಂಚ್ಲಿಕ್ಕೆ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ನೋಡಿ, ಅದಕ್ಕೆ ಡ್ರೈನೇಜನ್ನು ಮಾಡಿರ್ತಾರೆ, ಇನ್ನು ಕೆಲವೊಂದಷ್ಟು ಸೌಲಭ್ಯಗಳನ್ನು ಮಾಡಿ ನಿವೇಶನಗಳನ್ನು ಮಾಡಿ ಅನಂತರ ಅಲಾಟೀಸ್ಗೆ ನಿವೇಶನಗಳನ್ನು ಹಂಚತಕ್ಕದ್ದು.
ಅಲ್ಲಿಗೆ ಅದು ಕೃಷಿ ಭೂಮಿಯಾಗಿ ಉಳಿದಿರ್ಲಿಲ್ಲ ಎರಡ್ ಸಾವಿರದ ಐದರಲ್ಲಿ ಅನ್ನೋದಕ್ಕೆ ಅಲ್ಲ, ಸಬ್ಸ್ಟಾನ್ಸಿಯಲ್ ಡಾಕ್ಯುಮೆಂಟ್ಗಳಂತೂ ಇದೆ ನಿಮ್ಮ ಹತ್ರ.
ಉಳಿದಿರ್ಲಿಲ್ಲ ಉಳಿದಿರ್ಲಿಲ್ಲ ಖಂಡಿತ ಇದೆ, ನಮ್ಮ ಹತ್ರ ಅಲಾಟ್ಮೆಂಟ್ ಸರ್ಟಿಫಿಕೇಟ್ಸ್ ಇದೆ.
ಹ್ಮ್ ಹ್ಮ್
ಮೂಡಾದವ್ರು ಏನು ಅಲಾಟ್ಮೆಂಟ್ ಸರ್ಟಿಫಿಕೇಟ್ಸ್ ಕೊಟ್ಟಿದ್ದಾರೆ ಆ ಕನ್ಸರ್ನ್ಡ್ ರೆಸ್ಪೆಕ್ಟಿವ್ ಅಲಾಟೀಸ್ಗೆ, ಆ ಸರ್ಟಿಫಿಕೇಟ್ಗಳು ನಮ್ಮ ಹತ್ರ ಇದೆ.
ಹ್ಮ್
ಒಂದು ಅಲಾಟ್ಮೆಂಟ್ ಆಗಿರುವಂಥ ಭೂಮಿಯನ್ನ ಮತ್ತೆ ಪುನಃ ಪರಿ ಮರುಪರಿಶೀಲಿಸಿ ತಹಸೀಲ್ದಾರ್ ಮತ್ತು ಆಗಿನ ತಹಸೀಲ್ದಾರ್ ಮತ್ತು ಆಗಿನ ಡಿ ಸಿ ಪರಿಶೀಲಿಸಿ ಇದು ಪುನಃ ನಾವೇನು ಈ ಚೇಂಜ್ ಆಫ್ ಲ್ಯಾಂಡ್ ಅಥವಾ ಕನ್ವರ್ಷನಿಗೆ ಇದು ಈ ಲ್ಯಾಂಡನ್ನು ಕನ್ವರ್ಟ್ ಮಾಡ್ಬೋದು ಅಂತ ಒಂದು ವರದಿಯನ್ನು ಸಲ್ಲಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಲ್ಯಾಂಡ್ ಅದೇ ರೀತಿ ಕನ್ವರ್ಷನ್ ಕೂಡ ಆಗ್ತದೆ. ಅದು ಬಹಳ ಅಚ್ಚರಿಯ ಸಂಗತಿ.
ಹ್ಮ್ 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 ಹ್ಮ್
ಇದಾದ ನಂತರ ಕನ್ವರ್ಷನ್ನು ಇದೆಲ್ಲ ಆದ ನಂತರ ಅದು ನಮ್ಮ ಮುಖ್ಯಮಂತ್ರಿಗಳ ಮಾನ್ಯ ಮುಖ್ಯಮಂತ್ರಿಗಳ ಧರ್ಮಪತ್ನಿರವರಿಗೆ ಅವರು ಒಂದು ಗಿಫ್ಟ್ ಡೀಡನ್ನು ಮಾಡ್ತಾರೆ.
ಹ್ಮ್
ನೋಡಿ, ಈ ಗಿಫ್ಟ್ ಡೀಡ್ ಆದ್ಮೇಲೂ ಸಹ ಪುನಃ ಇವ್ರೇನು ಮಾಡ್ತಾರೆ ಅಂತಂದ್ರೆ, ಗಿಫ್ಟ್ ಡೀಡ್ ಆದ ನಂತರ ಈ ಯಾರು ಈ ದೇವರಾಜ್ ಎಂಬುವರಿಂದ, ಅಂದ್ರೆ ಅವರ ಬಾಮೈದ ಅಂತ ಏನು ಹೇಳ್ತೀವಿ ನಾವು, ಅವರಿಂದ ಒಂದು ಗಿಫ್ಟ್ ಡೀಡ್ ಆದ ನಂತರ, ದಾನಪತ್ರ ಆದ ನಂತರ ಅವ್ರೇನ್ ಮಾಡ್ತಾರೆ, ಮೂಡಾಗೆ ಪುನಃ ನೀವು ನಮ್ಮ ಜಾಗವನ್ನ ನೀವು ಕಸಿದ್ಕೊಂಡು ನೀವು ನಿವೇಶನಗಳನ್ನ ಮಾಡಿದ್ದೀರಿ, ಹಾಗಾಗಿ ನಮಗೆ ಕಾಂಪನ್ಸೇಷನ್ ಅನ್ನ ಕೊಡಬೇಕು, ಪರಿಹಾರವನ್ನ ಕೊಡಬೇಕು ಅಂತ ಒಂದು ಪುನಃ ಒಂದು ಒಂದು ರೆಪ್ರೆಸೆಂಟೇಷನ್ ಕೊಡ್ತಾರೆ ಮೂಡಾಗೆ.
ಹ್ಮ್ ಹ್ಮ್ ಹ್ಮ್
ಅನಂತರ ಈ ಹದಿನಾಲ್ಕು ಸೈಟ್ಗಳನ್ನು.
ಅಂದ್ರೆ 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 ಒಂದು ಒಂದು ಚಿಕ್ಕ ಕನ್ಫ್ಯೂಷನ್ ನ ಕ್ಲಿಯರ್ ಮಾಡ್ಬಿಡೋಣ. ಅಂದ್ರೆ ಸಿದ್ದರಾಮಯ್ಯನವರ ಬಾಮೈದ ಖರೀದಿ ಮಾಡಿದಾಗ ಕೃಷಿ ಭೂಮಿ ಕನ್ವರ್ಷನ್ ಹಾಕೊಂಡಿದ್ದೆ ಅವರು, ಅದನ್ನ ನಿವೇಶನವಾಗಿ ಕನ್ವರ್ಟ್ ಮಾಡಿ ಅಂತ ಹೇಳಿದ್ದೆ ಅವರು.
ಪ್ಲೀಸ್. ಹೌದು, ನೋ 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 ನೋಡಿ ಮೇಡಮ್, ಈಗ ಮೊದಲು ಈ ಅವ್ರ ಹೆಸರು ಜವರೇಗೌಡ ಅಂತೇನೋ ಬರ್ತದೆ, if I am not wrong, maybe ಸ್ವಲ್ಪ ಹೆಸರು ಒಂಚೂರು ಕನ್ಫ್ಯೂಷನ್ ಇದೆ.
ಹ್ಮ್ hmm ಜವರ ಅಲಿಯಾಸ್ ನಿಂಗ ಅಂತಿದೆ.
ಜವರ alias Ninga, yes, you are right.
hmm Hmm
So ಈ ಜವರ ಅಲಿಯಾಸ್ ನಿಂಗನ ಭೂಮಿ ಆತ ತೀರ್ಕೊಂಡಿರ್ತಾನೆ ಆಕ್ಚುಲಿ ಡಿನೋಟಿಫೈ ಆಗೋ ಸಮಯಕ್ಕೆ.
ಹ್ಮ್ ಹೌದು.
ಓಕೆ, ಅನಂತರ ಅವ್ರ ಲೀಗಲ್ ಇಯರ್ಸ್ ಇಂದ ಏನೋ ದೇವರಾಜ್ ಮಾಡ್ಕೊಂಡ್ರು ಅಂತ ಹೇಳ್ತಾರೆ.
ಹ್ಮ್
ನೋಡಿ, ನಾವ್ ಹೇಳೋದು ಪೊಸೆಸರಿ ಟೈಟಲ್ ಅನ್ನೋದು ಬಹಳ ಇಂಪಾರ್ಟೆಂಟು.
ಹ್ಮ್
ನೀವು ಸ್ವಾಧೀನ ಅನುಭವದಲ್ಲಿ ಇಲ್ಲದೆ ಇರೋ ಜಾಗವನ್ನ ನೀವು ಏನು ಈ ಒಂದು ದಾನಪತ್ರವನ್ನ ಮಾಡ್ತೀರಿ, ಆ ದಾನಪತ್ರದಲ್ಲಿ in the gift deed it is stated that the donor is in possession and enjoyment of the land ಅಂತ.
ಹ್ಮ್ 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 ಹ್ಮ್
ಹೆಂಗಿರ್ಲಿಕ್ಕೆ ಸಾಧ್ಯ? ನಿವೇಶನಗಳನ್ನು ಹಂಚಿದ್ದಾಗಿದೆ, ನೀವ್ ಹೆಂಗ್ ಪೊಸೆಷನ್ ಅಲ್ಲಿ ಇದ್ದೀರಾ?
ಅಲ್ಲ ಅಲ್ಲ, ನಾನೇನ್ ಕೇಳಕ್ ಹೊರಟೆ ಅಂತಂದ್ರೆ ಎರಡ್ ಸಾವಿರದ ನಾಲ್ಕರಲ್ಲಿ ಖರೀದಿ ಮಾಡಿ ಎರಡ್ ಸಾವಿರದ ಐದರಲ್ಲಿ ಅದನ್ನ ಕೃಷಿ ಭೂಮಿಯನ್ನ ನಿವೇಶನವನ್ನಾಗಿ ಮಾಡಿ ಅಂತ ಹೇಳಿ ಸಿದ್ದರಾಮಯ್ಯನವರ ಬಾಮೈದ ಅಪ್ಲಿಕೇಶನ್ ಹಾಕ್ತಾರೆ.
ಹೌದು, ನಿವೇಶನವನ್ನ ಮಾಡಿ ಅಂತಲ್ಲ, ಕನ್ವರ್ಷನ್ ಮಾಡಿ ಅಂತ.
ಅಲ್ಲಿಗೆ ಅಲ್ಲಿಗೆ ಹಾ
ಅನಂತರ ಇವ್ರ ನಿವೇಶನವನ್ನಾದ್ರೂ ಮಾಡ್ಬೋದು. ಅದು ಯಾವ ರೀತಿ ಅವ್ರು ಕನ್ವರ್ಷನ್ ಕೇಳಿರ್ತಾರೆ ಅನ್ನೋದು ಮುಖ್ಯ ಆಗ್ತದೆ.
ಹ್ಮ್ ಹ್ಮ್ ಅಲ್ಲಿಗೆ ಅಲ್ಲಿಗೆ ಸಿದ್ದರಾಮಯ್ಯನವರ ಬಾಮೈದ ಖರೀದಿ ಮಾಡಿದಾಗ it was still ಕೃಷಿ ಭೂಮಿ according to them.
ಈಗ ಈಗ ಗ್ರೀನ್ ಬೆಲ್ಟ್ ಇಂದ yellow, according to them it is.
But ಅವರ ಸಹೋದರಿ ನೀವು ಮೂಡಾದವ್ರು ಅಕ್ವೈರ್ ಮಾಡ್ಕೊಂಡ್ಬಿಟ್ಟಿದ್ದೀರಿ ಅಂತ ಹೇಳಿ ಅಪ್ಲಿಕೇಶನ್ ಹಾಕ್ತಾರೆ ಅಂತಂದ್ರೆ miss ಇಲ್ವಾ?
Yes yes exactly, that that is what we are trying to convey.
ಇಲ್ಲಿ ಲಿಂಕ್ ಮಿಸ್ ಆಗ್ತಾ ಇಲ್ವಾ? hmm Hmm
See, ಇಲ್ಲಿ ಟೂ ತ್ರೀ ರೆಲೆವೆಂಟ್ ಜಂಕ್ಚರ್ಸ್ ಬರ್ತದೆ. ಒಂದು ಡಿನೋಟಿಫೈ ಆಗೋದು, ಇನ್ನೊಂದು ಬಂದು ಕನ್ವರ್ಷನ್ ಆಗುವಂಥದ್ದು ಮತ್ತು ಕಾಂಪನ್ಸೇಷನ್.
ಹ್ಮ್
ಸಿ, ಎಲ್ಲ ಮೂರು ಹಂತದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಅವರು ಉಪಮುಖ್ಯಮಂತ್ರಿಗಳಾಗಿರ್ತಾರೆ ಮತ್ತು ಒಂದು ಕಡೆ ಮುಖ್ಯಮಂತ್ರಿಗಳಾಗಿರ್ತಾರೆ.
ಹ್ಮ್
ಹಾಗೂ ಈ ಕಾಂಪನ್ಸೇಷನ್ ಆದಾಗ ಅವರು ವಿರೋಧ ಪಕ್ಷದ ನಾಯಕರಾಗಿರ್ತಾರೆ.
ಹ್ಮ್ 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 ಹ್ಮ್
ನೋಡಿ, he has occupied constitutional positions throughout in these three important junctures.
ಹ್ಮ್
ಆ ಪೊಸಿಷನ್ ಅಲ್ಲಿ ಅವ್ರು ಯಾವುದೊಂದು ಅಧಿಕಾರ ಇಲ್ಲದೇ ಇರುವಂತಹ ಸಮಯದಲ್ಲಿ ಈ ಒಂದು ಇಂಟ್ರಗ್ನಮ್ ಏನ್ ಬರ್ತದೆ, ಈ ಗ್ಯಾಪು, ಇಲ್ಲಿ ಯಾವುದೇ ಒಂದು ಅಲ್ಲಿ ದಾಖಲೆಗಳನ್ನ ಮಾಡುವಂಥದ್ದಾಗಿರ್ಬೋದು, ದಾನಪತ್ರ ಆಗುವಂಥದ್ದಾಗಿರ್ಬೋದು, ಕನ್ವರ್ಷನ್ ಆಗುವಂಥದ್ದಾಗಿರ್ಬೋದು, ಅಥವಾ ಈ ಕಾಂಪನ್ಸೇಷನ್ ಪಡೆಯ ಪಡೆಯತಕ್ಕಂಥ ಆಗಿರ್ಬೋದು, ಅಥವಾ ಈ ಅರ್ಜಿಯನ್ನ ಕಾಂಪನ್ಸೇಷನ್ ಪಡೀಲಿಕ್ಕೆ ಅರ್ಜಿಯನ್ನ ಸಲ್ಲಿಸೋದ ಸಲ್ಲಿಸೋದಾಗಿರ್ಬೋದು, ಇದು ಯಾವುದು ಕೂಡ ಆಗಿರಲ್ಲ.
ಹ್ಮ್ ಹ್ಮ್
ಎಲ್ಲವೂ ಕೂಡ ಅಧಿಕಾರದಲ್ಲಿ ಇದ್ದಾಗೆ ಆಗಿರುವಂಥದ್ದು.
ಸೊ ಬಹಳ ಬಹಳ ಇಂಟ್ರೆಸ್ಟಿಂಗ್ ಅಂಶ.